Hi all, welcome back to our channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಆ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತಿನ ಇವತ್ತು ಈವ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಾದಮೇಲೆ ಇವತ್ತೊಂದು ಸರ್ಪ್ರೈಸ್ ಇತ್ತು. ಏನಪ್ಪ ಅದು ಸರ್ಪ್ರೈಸ್ ಅಂತ ಅಂದರೆ, ತುಂಬ ದಿನದಿಂದ ಸ್ಟವ್ ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಚೇಂಜ್ ಮಾಡೋಕೆ ಆಗ್ತಾನೇ ಇರಲಿಲ್ಲ. ಸ್ಟವ್ ಹಾಳಾಗಿದ್ದಿದ್ದರಿಂದ ಚೇಂಜ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ ಈ ಸ್ಟವ್ವು. ಯಾವುದೇ ಒಂದು ವಸ್ತುನ ಬಿಸಾಡಲಿಕ್ಕೆ ಮನಸ್ಸಾಗಲ್ಲ, ಅದು ಪೂರ್ತಿ ಪ್ರಮಾಣ ಹಾಳಾಗೋ ತನಕ ಯೂಸ್ ಮಾಡೇ ಮಾಡ್ತೀನಿ ನಾನಂತೂ. ತುಂಬ ದಿನದಿಂದ ತಗೋ ಬೇರೆ ತಗೋಬಿಡು, ಚೆನ್ನಾಗಿಲ್ಲ ತಗೋ ತಗೋ ಅಂತಲೇ ಇದ್ದರು. ಹಾಗೆ ನಮ್ಮ ಅಕ್ಕ ಅವರೆಲ್ಲ ಹಂಗೆ ಅಂತಿದ್ರು, ವೀಡಿಯೋಗೆ ಚೆನ್ನಾಗಿ ಕಾಣಲ್ಲ, ಸ್ಟವ್ ಬೇರೆ ತಗೊಳ್ಳೆ ಚೇಂಜ್ ಮಾಡೆ ಅಂತಿದ್ರು. ಆದ್ರೂ ಕೂಡ ನಮ್ಮ ಅತ್ತೆ ಕೊಟ್ಟಿರೋದಲ್ವ ಅಂದ್ಬಿಟ್ಟು ಚೇಂಜ್ ಮಾಡೇ ಇರಲಿಲ್ಲ. ಈ ಸ್ಟವ್ ಅಂತೂ ನನ್ನ ಹಸ್ಬೆಂಡ್ ತುಂಬ ಇಷ್ಟಪಟ್ಟು ಸೆಲೆಕ್ಟ್ ಮಾಡಿದ್ರು. ನಾನು ಬೇರೆ ಸೆಲೆಕ್ಟ್ ಮಾಡಿದ್ದೆ, ಇದು ಚೆನ್ನಾಗಿದೆ ಅಂದ್ಬಿಟ್ಟು ಇದನ್ನೇ ಸೆಲೆಕ್ಟ್ ಮಾಡಿದ್ರು. ತುಂಬ ಚೆನ್ನಾಗಿದೆ. ಕಂಪ್ನಿ ಹೆಸರು ಎಲಿಕಾನ್ ಅಂತ ಬರುತ್ತೆ. ಚೆನ್ನಾಗಿದೆ ಕಂಪ್ನಿನೂ ಕೂಡ. ಯಾವುದೇ ಒಂದು ಹೊಸ ವಸ್ತು ಬಂದರೆ ಅದಕ್ಕೆ ಪೂಜೆ ಮಾಡ್ದೇ ಏನು ಕೆಲಸ ಮಾಡಲ್ಲ ಅಲ್ವಾ ಎಲ್ಲರೂ ಕೂಡ. ಹಾಗೆಯೇ ನಾನು ಫಸ್ಟು ಸ್ಟವ್ ಪೂಜೆ ಮಾಡಿಕೊಂಡು ಹಾಲಿಟ್ಟೆ. ಹಾಲು ಉಕ್ಸಿದಾದಮೇಲೆ ಅದರಲ್ಲಿ ಅಡುಗೆ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಹಾಲು ಕೂಡ ಉಕ್ಸಿದಾಯಿತು. ತುಂಬ ಚೆನ್ನಾಗಿ ಅನ್ನಿಸ್ತು ನನಗಂತೂ, ಹೊಸ ಥರ ಅಲ್ವಾ, ಅದು ಮೇಲ್ಗಡೆ ಆಪ್ರೇಟ್ ಮಾಡೋದಿರೋದ್ರಿಂದ ಇನ್ನೂ ಚೆನ್ನಾಗಿ ಅನಿಸುತ್ತೆ. ಅದ್ರ ಜೊತೆಗೆ ಅಮ್ಮ ಅವ್ರ ಮನೆಯಿಂದ ಕಡಲೆಕಾಯಿ ಕೊಟ್ಟು ಕಳಿಸಿದ್ರು ಬಸ್ಸಲ್ಲಿ, ಅದನ್ನೆಲ್ಲ ತೊಗೊಬಂದು ಕಡಲೆಕಾಯಿ ಬೇಯಿಸ್ತಾ ಇದ್ದೀನಿ. ಫಸ್ಟು ಅಡುಗೆ ಕಡಲೆಕಾಯಿನೇ, ಅದು ಸಖತ್ತಾಗಿತ್ತು ಕಡಲೆಕಾಯಿ ಅಂತೂ. ಊಟ ತಿನ್ನೋ ಥರ ಕಡಲೆಕಾಯಿನೇ ತಿಂದ್ವಿ. ಸಂಜೆ ಊಟನೇ ಮಾಡಲಿಲ್ಲ, ಹಾಗೆ ಮಲ್ಕೊಂಡ್ವಿ. ಬೆಳಗ್ಗೆ ಎದ್ದು ಆರು ಗಂಟೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಬೇಗ ಎದ್ದು ಪೂಜೆ ಸ್ಟಾರ್ಟ್ ಮಾಡಿಕೊಂಡೆ. ಪೂಜೆ ಎಲ್ಲ ಮುಗ್ದಿದ್ದಾದಮೇಲೆ ತಿಂಡಿಗೆ ಇವತ್ತು ಅಂದರೆ ಬಟಾಣಿ ಕಾಳು ನುಣ್ಸಿಟ್ಟಿದ್ದೆ. ಬಟಾಣಿ ಬಟಾಣಿ ಕಾಳು ಮತ್ತು ಕೋಸು ಹಾಕಿ ಒಂದು ಗ್ರೇವಿ ಮಾಡ್ತೀನಿ ರೊಟ್ಟಿ ಜೊತೆಗೆ, ತುಂಬ ಚೆನ್ನಾಗಿರುತ್ತೆ. ಇದು ಟ್ರ ಈಸಿಯಾಗಿ ಆಗುತ್ತೆ, ಹಾಗೆ ಬೇಗ ಕೂಡ ಆಗುತ್ತೆ. ಪೂಜೆ ರಂಗೋಲಿನ ಈ ಥರ ಬಿಡಿಸಿದ್ದೆ, ಆದರೆ ರಂಗೋಲಿ ಬಿಡಿಸ್ಕೊಳೋದು ವಿಡಿಯೋ ಮಾಡ್ಕೊಳ್ಳಿಲ್ಲ. ಬೆಳಗ್ಗೆ ಎದ್ದಾಗ ಅರ್ಜೆಂಟ್ ಅರ್ಜೆಂಟಲ್ಲಿ ಇರ್ತೀನಿ ಅಲ್ವಾ, ವಿಡಿಯೋ ಮಾಡಬೇಕು ಅನ್ನೋ ಮರ್ತೇ ಹೋಗಿರುತ್ತೆ. ಬಾಗಿಲು ಎಲ್ಲ ತೊಳೆದಿದ್ದಾದ್ಮೇಲೆ ರಂಗೋಲಿ ಬಿಟ್ಕೊಂಡು ಆಮೇಲೆ ಅಯ್ಯೋ ಮಾಡ್ಕೋಬೇಕಾಗಿತ್ತಲ್ವ ವೀಡಿಯೋನ ಅಂತ ಎಷ್ಟೋ ಸತಿ ಅನಿಸಿದ್ದೆ. ಅದು ಯಾವಾಗ ಕರೆಕ್ಟಾಗಿ ಮಾಡ್ತೀನಿ ಅಂತ ಗೊತ್ತಿಲ್ಲ. ಇವಾಗ ಒಂದು ಪ್ಯಾನು ಅಥವಾ ಕುಕ್ಕರ್ ಇಟ್ಕೊಂಡು ಒಂದೆರಡು ಟೇಬಲ್ ಸ್ಪೂನ್ ಆಯಿಲ್ ಹಾಕಿ ಸಾಸಿವೆ ಜೀರಿಗೆ ಚಿಟಪಟ ಅನ್ನೋ ತನಕ ಒಗ್ಗರಣೆ ಹಾಕಿ ಅದಕ್ಕೆ ಈರುಳ್ಳಿ ಮೆಣಸಿನ್ಕಾಯಿನ ಹಾಕಿ ಚೆನ್ನಾಗಿ ಸ್ವಲ್ಪ ಕಲರ್ ಬರೋ ತನಕ ಫ್ರೈ ಮಾಡ್ಕೊಬೇಕು. ಕಡಲೆಕಾಯಿ ಎಷ್ಟು ಜಾಸ್ತಿ ಇಷ್ಟ ಅಂತ ಅಂದರೆ ಬೆಳಗ್ಗೆ ಟಿಫನ್ಗೂ ಕೂಡ ಕಡಲೆಕಾಯಿ ಬೇಕು ಅಂತ ಹೇಳಿದರು ನನ್ನ ಹಸ್ಬೆಂಡು. ಅದಕ್ಕೋಸ್ಕರ ಅದನ್ನು ತಪ್ಪಲೆಲ್ಲೇ ಬೇಯಿಸ್ತಾ ಇದ್ದೀನಿ. ಪಾತ್ರೆಯಲ್ಲಿ ಈ ಥರ ಕುಕ್ಕರಲ್ಲಿ ಬೇಯಿಸಿದ್ರೆ ಕಡಲೆಕಾಯಿ ತುಂಬ ಬೆಂದೋಗ್ಬಿಡುತ್ತೆ, ಆಗ ಚೆನ್ನಾಗಾಗಲ್ಲ. ಇವಾಗ ಸ್ವಲ್ಪ ಉಪ್ಪು ಕೂಡ ಹಾಕ್ಕೊತಾ ಇದ್ದೀನಿ ಈರುಳ್ಳಿಗೆ. ಉಪ್ಪು ಹಾಕಿದ್ದಾದಮೇಲೆ ಟೊಮೊಟೊ ಹಾಕ್ತಾಯಿದ್ದೀನಿ.
ಟೊಮೊಟೊ ಕೂಡ ಅಷ್ಟೇ ತುಂಬ ಸ್ಮೂತಾಗಿ ಬೇಯೋ ತನಕ ಸುಮ್ಮನಾಗಬೇಕು. ಬೆಂದಿದ್ದಾದಮೇಲೆ ನೆಕ್ಸ್ಟು ಪ್ರೊಸೀಜರ್ ಸ್ಟಾರ್ಟ್ ಮಾಡ್ಕೊಬೇಕು. ಅರಿಶಿನ ಪುಡಿ, ಖಾರದ ಪುಡಿ, ಹಾಗೆ ಕಸೂರಿ ಮೇಥಿ ಮೂರನ್ನೂ ಹಾಕಿ ಚೆನ್ನಾಗಿ ಬೇಯಿಸ್ಕೊಬೇಕು. ಯಾವ ಥರ ಅಂದರೆ ಸ್ಮ್ಯಾಶ್ ಆಗಿರಬೇಕು ಟೊಮೊಟೊ, ಅಲ್ಲಿ ತನಕನೂ ಬೇಯಿಸ್ಕೊಬೇಕು. ಅದಾದಮೇಲೆ ಟಮ್ ಬಟಾಣಿ ಕಾಳನ್ನ ಹಾಕ್ತಾಯಿದ್ದೀನಿ. ಇದು ಒಣಗಿದ ಬಟಾಣಿ ಕಾಳು, ಹಸಿದೇನಲ್ಲ. ಇವಾಗ ಕೋಸು ಆ್ಯಡ್ ಮಾಡ್ಕೊತಾ ಇದ್ದೀನಿ. ತುಂಬ ಈಸಿ ಮತ್ತು ಮಕ್ಕಳು ಮಾತ್ರ ತುಂಬ ಚೆನ್ನಾಗಿ ತಿಂತಾರೆ. ಇದನ್ನು ಚಪಾತಿ ಜೊತೆಗೆ ರೋಲ್ ಮಾಡಿಕೊಡ್ಬೋದು. ಸ್ವಲ್ಪ ತುಪ್ಪ ಹಾಕಿ ಚಪಾತಿ ರೋಲ್ಗೆ ಹಾಕಿದ್ರೆ ಫುಲ್ ಖಾಲಿ ಮಾಡ್ಕೊಂಬರ್ತಾರೆ ಮಕ್ಕಳು. ಇದು ಸ್ವಲ್ಪ ಒಗ್ಗರಣೆಯಲ್ಲಿ ಹಾಗೇ ಒಂದೆರಡು ರೌಂಡು ಬೇಯಿಸ್ಕೊಂಡಿದ್ದಾದಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕಿ ವಿಷಲ್ ಹಾಕ್ಸ್ಕೊಬೇಕು. ಎರಡು ಅಥವಾ ಒಂದು ವಿಷಲ್ ಹಾಕ್ಸ್ಕೊಂಡ್ರೆ ಮುಗೀತು. ಎಷ್ಟು ಈಸಿ ಅಲ್ವಾ ಚಪಾತಿ ಚಪಾತಿಗೆ ಅಥವಾ ರೊಟ್ಟಿಗೆ ಈ ಗ್ರೇವಿ. ಒಂದು ಸ ಒಮ್ಮೆ ಟ್ರೈ ಮಾಡಿ. ಕುಕ್ಕರಲ್ಲಿ ಬೇಯಿಸ್ಕೊಂಡ್ರೆ ಕಡಲೆಕಾಯಿನ ತುಂಬ ಬೆಂದೋಗಿರುತ್ತೆ, ಅಷ್ಟು ಚೆನ್ನಾಗಿರಲ್ಲ ಅಂತ ಹೇಳಿ ಕುಕ್ಕರಲ್ಲಿ ಬೇಯಿಸ್ಕೊತಾ ಇಲ್ಲ, ಕಡಲೆಕಾಯಿನ ಹಾಗೆ ಬೇಯಲಿಕ್ಕೆ ಇಟ್ಟಿದ್ದೀನಿ. ಇವಾಗ ಲಿಡ್ ಕ್ಲೋಸ್ ಮಾಡಿ ಎರಡು ವಿಸಲ್ ತೆಗೆಸ್ಕೊಂಡು ಚ ರೊಟ್ಟಿ ಮಾಡೋದು ಆಲ್ಮೋಸ್ಟು ವಿಡಿಯೋ ತೋರಿಸಿದ್ದೀನಿ, ಅದರಿಂದ ವಿಡಿಯೋ ಮಾಡ್ಕೊಂಡಿಲ್ಲ. ರೊಟ್ಟಿ ಜೊತೆಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಈ ಈ ಗ್ರೇವಿ ಜೊತೆ ತಿಂತಾಯಿದ್ರೆ ರೊಟ್ಟಿನ ಇನ್ನೂ ಎರಡು ತಿನ್ಬೋದು, ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ. ಅವರು ಕೂಡ ರೆಡಿಯಾಗಿ ಹೊರಟಿದ್ದಾಯಿತು ಸ್ಕೂಲಿಗೆ. ಅಂತ ಸ್ಕೂಲಿಗೆ ಹೋಗಬೇಕಾದ್ರೆ ಏನೇನಾದರೂ ಒಂದೊಂದು ಮರ್ತೇ ಇರ್ತಾರೆ ಅಲ್ವಾ. ಇದು ತುಂಬ ಇಷ್ಟಪಟ್ಟು ಪ್ರೀತಿಯಿಂದ ಬೆಳೆಸ್ತಾ ಇದ್ದೀನಿ. ಅದು ಯಾವಾಗ ಸುತ್ತೋಗುತ್ತೆ ಗೊತ್ತಿಲ್ಲ, ಹಾಗೆ ಆಗ್ತಿದೆ ತುಂಬ ಟೈಮಿಂದ. ತುಳಸಿ ಗಿಡನೇ ನಿಲ್ತಾ ಇಲ್ಲ. ಇವರು ವಾಚು ಮತ್ತು ಏರ್ಪೋರ್ಟು ಕೀ ಎಲ್ಲ ಮರ್ತ್ಕೊಂಡು ಹೋಗಿದ್ರು. ಮತ್ತೆ ಕೆಳಗಡೆ ಬಂದು ತೆಗೆದು ಕೊಟ್ಬಿಟ್ಟು ಮತ್ತೆ ಹೋಗ್ತಾ ಇದ್ದಾರೆ. ನನ್ನ ಮಗ ಅಂತೂ ಫುಲ್ ಅವನಿಗೆ ಒಂಥರ ಖುಷಿ ಕೂಡ ಮತ್ತು ಬೇಜಾರು ಕೂಡ. ನಾನು ಹೋಗಲ್ಲ ಸ್ಕೂಲಿಗೆ, ಒಂದು ಸತಿ ಹೋಗಲ್ಲ ಅಂತಲೇ, ಒಂದು ಸತಿ ಹೋಗ್ತೀನಿ ಅಂತಲೇ. ಮಕ್ಕಳು ಅಂದರೆ ಚಿಕ್ಕ ಏಜಲ್ಲಿ ಅವರಿಗೆ ಸ್ಕೂಲಿಗೆ ಹಾಕ್ಬಿಟ್ರೆ ಇದೇ ಗೋಳು ಅನಿಸುತ್ತೆ. ಈ ವರ್ಷ ಹಾಕಬಾರ್ದಿತ್ತು ಅನ್ನಿಸ್ತಾ ಇತ್ತು, ಆದರೂ ಪರವಾಗಿಲ್ಲ ಅಂತ ಹಾಕಿದ್ದಾಯಿತು. ಮನೆಯೆಲ್ಲ ಯಾವ ಅವಸ್ಥೆ ಆಗಿತ್ತು ಅಂತಂದರೆ ಅವ್ರು ಹೋಗೋಷ್ಟೊತ್ತಿಗೆ ಯಪ್ಪ ಎರಡು ಅವರ್ ಬೇಕಾಗಿತ್ತು ಅದನ್ನೆಲ್ಲನೂ ಕ್ಲೀನ್ ಮಾಡ್ಕೊಳ್ಳಿಕ್ಕೆ. ಕ್ಲೀನ್ ಮಾಡಿ ಮತ್ತೆ ಅವ್ನು ಸ್ಕೂಲಿಂದ ಕರ್ಕೊಬಂದು ಕ್ಲೀನ್ ಮಾಡಿ ಮನೆಯೆಲ್ಲನೂ ಮತ್ತು ಸ್ಕೂಲಿಗೆ ಹತ್ತಿರ ಹೋಗಿ ಸ್ಕೂಲಿಂದ ಕರ್ಕೊಂಬರ್ತಾಯಿದ್ದೀನಿ ಆಟೋದಲ್ಲಿ. ಸ್ವಲ್ಪ ದೂರನೇ ಇದೆ, ಒಂದೊಂದು ದಿನ ಆಟೋದಲ್ಲಿ ಬರ್ತೀನಿ, ಒಂದೊಂದು ದಿನ ನಡ್ಕೊಂಡೇ ಬರ್ತೀನಿ. ಬಿಸಿಲು ಜಾಸ್ತಿ ಇದ್ದಾಗ ಆಟೋದಲ್ಲಿ ಬರ್ತೀನಿ. ಸಂಜೆ ಈವ್ನಿಂಗ್ ಈ ಥರ ರಂಗೋಲಿ ಹಾಕಿದ್ದೆ. ಈವ್ನಿಂಗು ಒಂದು ಸ್ನ್ಯಾಕ್ಸ್ ಮಾಡೋಣ ಅಂತ ಕಡಲೆಕಾಯಿಂದ ಸ್ನ್ಯಾಕ್ಸ್ ಮಾಡ್ತಿದ್ದೀನಿ. ಈ ಸ್ನ್ಯಾಕ್ಸ್ ನೀವು ಟ್ರೈ ಮಾಡಲೇಬೇಕು, ತುಂಬ ಇಷ್ಟ ಆಗುತ್ತೆ ಮಕ್ಕಳಿಗೆಲ್ಲ. ಉಪ್ಪು ಮತ್ತು ಖಾರದ ಪುಡಿ, ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಅದನ್ನು ಕಡಲೆಕಾಯಿನ ಬೇಯಿಸ್ಕೊಂಡು ಎಡ್ಕೊಂಡಿದ್ದೀನಿ, ಸಿಪ್ಪೆ ಎಲ್ಲ ಸುಲಿದು ಎತ್ತಿಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಈರುಳ್ಳಿ, ಹಾಗೆ ಸೌತೆಕಾಯಿ, ಕ್ಯಾರೆಟು, ಒಂದು ಅರ್ಧ ಹೋಳು ನಿಂಬೆಹಣ್ಣು ತೊಗೊಂಡಿದ್ದೀನಿ. ಸಲಾಡ್ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಇಷ್ಟ ಆಗುತ್ತೆ. ಅಂದರೆ ಲೈಟ್ ಫುಡ್ ತಿನ್ನಬೇಕು ಅಂತ ಹೇಳ್ತಾರಲ್ವ ಸಂಜೆ ಟೈಮು, ಆವಾಗ ಈ ಥರ ಮಾಡಿಕೊಂಡ್ರೆ ಒಂದು ಸಲಾಡನ್ನ ಊಟ ತಿನ್ನೋಕ್ಕೆ ಆಗಲ್ಲ, ಅಷ್ಟು ಹೊಟ್ಟೆ ಫುಲ್ ಫಿಲ್ ಆಗುತ್ತೆ. ನಾವು ಕೂಡ ಈ ಸಲಾಡ್ ತಿಂದ್ಬಿಟ್ಟು ಊಟನೇ ಮಾಡಲಿಲ್ಲ, ಹೀಗೆ ಆಗ್ತಿದೆ. ಏನಾದರೂ ಒಂದು ಹೊರಗಡೆ ತಿನ್ನೋದು ಅಥವಾ ಹೊರಗಡೆ ತಿಂದ್ರೂ ಹೀಗೆ ಆಗುತ್ತೆ. ಮನೇಲಿ ಹೊರಗಡೆ ತಿನ್ನೋ ಥರ ಮಾಡಿಕೊಂಡ್ರೂ ಕೂಡ ತಿನ್ನೋಕ್ಕಾಗಲ್ಲ ಊಟನ. ನನಗೂ ಕೂಡ ಲೈಟ್ ಫುಡ್ಡು ನೈಟ್ ಟೈಮ್ ತಿನ್ನೋಕ್ಕೆ ಇಷ್ಟ, ಹಾಗಾಗಿ ಸಲಾಡ್ನೇ ಸ್ವಲ್ಪ ಸ್ವಲ್ಪ ತಿನ್ಕೊಂಡ್ವಿ ನಾನು ನನ್ನ ಹಸ್ಬೆಂಡು. ಪಾಪಕ್ಕೆ ಸ್ವಲ್ಪ ಅನ್ನ ಮಾಡಿ ಊಟ ಮಾಡಿ ಮಲಗಿಸ್ದೆ. ನಿಂಬೆಹಣ್ಣು ಎಷ್ಟು ಹಾಕ್ತೀವೋ ಅಷ್ಟು ಒಂಥರ ಹುಳಿ, ಖಾರ, ಉಪ್ಪು ಆ ಮಿಕ್ಚರ್ ಜೊತೆಗೆ ತಿಂತಾಯಿದ್ರೆ ಮತ್ತೆ ಮತ್ತೆ ತಿನ್ಬೋದು. ಮಿಕ್ಚರ್ ಬೇಕಿದ್ದರೆ ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೊಬೋದು, ಬೇಡ ಅಂದರೆ ಸ್ಕಿಪ್ ಮಾಡಿ. ಕಡಲೆಕಾಯಿ ಪ್ರೇಮಿಗಳಿರ್ತಾರಲ್ಲ ಅಂಥವ್ರಿಗೆ ಈ ಸಲಾಡ್ ಮಾಡಿಕೊಡಿ, ದಿನ ಕೇಳ್ತಾನೇ ಇರ್ತಾರೆ ಈ ಥರ ಸಲಾಡ್ ಮಾಡು ಮಾಡು ಅಂತ. ನಮ್ಮನೇಲಂತೂ ನನ್ನ ಹಸ್ಬೆಂಡ್ ಕಡಲೆಕಾಯಿ ಪ್ರೇಮಿ ಅಂತ ಹೇಳ್ಬೋದು. ಎಷ್ಟು ಕೊಟ್ಟರು ತಿಂತಾರೆ ಕಡಲೆಕಾಯಿನ, ಅವರಿಗೆ ಸಖತ್ ಇಷ್ಟ ಕಡಲೆಕಾಯಿ ಅಂತ ಅಂದರೆ. ನಾವು ಕೂಡ ನನಗಷ್ಟು ಇಷ್ಟ ಇಲ್ಲ, ಇನ್ನೇನು ಮಾಡೋದು, ಅವ್ರಿಗಿಷ್ಟ ಅಲ್ವಾ, ಹಾಗಾಗಿ ನಾವು ಕೂಡ ತಿಂದ್ವಿ. ಒಟ್ಟು ಹೆಲ್ತಿಗೂ ಕೂಡ ತುಂಬ ಒಳ್ಳೇದಲ್ವ ಕಡಲೆಕಾಯಿ, ಹಾಗಾಗಿ ನಾನು ಏನು ಮಾಡಿಕೊಡಲ್ಲ ಅನ್ನಲ್ಲ, ಅವ್ರು ಎಷ್ಟು ಸತಿ ಕೇಳಿದ್ರೂ ಮಾಡಿಕೊಡ್ತೀನಿ. ಬೆಳಗ್ಗೆನೂ ಕಡಲೆಕಾಯಿ ತಿಂದ್ವಿ, ನಿನ್ನೆ ನೈಟು ಕಡಲೆಕಾಯಿ ತಿಂದ್ವಿ, ಇವತ್ತು ನೈಟು ಕಡಲೆಕಾಯಿ ತಿಂದ್ವಿ. ಅಂದರೆ ಎಷ್ಟು ದಿನ ಅದು ಕಡಲೆಕಾಯಿ ಇರುತ್ತೆ ನಮ್ಮನೆ, ಅಲ್ಲಿ ತನಕನೂ ಇದೇ ಪ್ರೊಸೀಜರು ಮುಂದೆ ಬರೀತಾ ಇರುತ್ತೆ. ಪಾಪ ಅವರು ಹೊರಗಡೆ ಎಲ್ಲ ಈ ಥರ ಎಲ್ಲ ತಿಂದು ಅಭ್ಯಾಸ ಆಗಿರ್ತಾರೆ, ಮನೇಲೂ ಮಾಡಿಕೊಟ್ರೆ ಇನ್ನೂ ಖುಷಿ ಪಡ್ತಾರೆ. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇದ್ರ ಜೊತೆಗೆ ಮರ್ತೇ ಇದೆ, ಒಂದು ಸ್ವಲ್ಪ ಕೊತ್ತಂಬರಿ ಹಾಕೊಳ್ಳಿ, ಫ್ಲೇವರ್ಗೆ ಸಖತ್ತಾಗಿರುತ್ತೆ. ಇವತ್ತಿನ ವ್ಲಾಗ್ ಇಷ್ಟೇ ಆಗಿತ್ತು. ನೆಕ್ಸ್ಟ್ ಇನ್ನೊಂದು ಒಳ್ಳೆ ವ್ಲಾಗ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.